ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channel ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗ ಆಲ್ರೆಡಿ ಸ್ಕೋರ್ ಕಾರ್ಡ್ನ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದೀರಿ. ಹಾಗೆ ನಿಮ್ಮ ನಿಮ್ಮ ರ್ಯಾಂಕ್ಗಳ ಎಷ್ಟಿದ ಆಗಿದ್ದಾವೆ ಅನ್ನೋದು ಕೂಡ ನೋಡ್ಕೊಂಡಿದ್ದೀರಿ. ಸೊ ತುಂಬ ಜನ ನನಗೆ ಯೂಟ್ಯೂಬ್ನಲ್ಲಿರ್ಬೋದು, ಟೆಲಿಗ್ರಾಮ್ನಲ್ಲಿ ನಿಮ್ಮ ನಿಮ್ಮ ಅಂಕಗಳನ್ನು ಜೊತೆಗೆ ನೀವು ಬ ಪಡೆದುಕೊಂಡಿರುವಂಥ ರ್ಯಾಂಕನ್ನು ಕೊಟ್ಬಿಟ್ಟು ಸೊ ಕ್ವಾಲಿಫೈ ಆಗ್ತೀನಾ ಅಂತ ಪ್ರಶ್ನೆಗಳನ್ನು ತುಂಬ ಜನ ಕೇಳ್ತಿದ್ದೀರಿ. ಸೊ ಆ ಒಂದು ಕಾರಣಕ್ಕೆ ನಾನು ಈ ಒಂದು ಸೆಷನ್ ಮಾಡ್ತಿದ್ದೇನೆ. ಸೊ ವಿಶೇಷವಾಗಿ ಒಂದಿಷ್ಟು ನಲವತ್ತೊಂದು ವಿಷಯಗಳ ಪೈಕಿ ಒಂದಿಷ್ಟು ವಿಷಯಗಳ ಕುರಿತು ಈ ಒಂದು ಸಂಚಿಕೆಯಲ್ಲಿ ನಾನು ಎಷ್ಟು ಅಂದಾಜು ಕಟ್ ಆಫ್ ನಿಲ್ಲಬಹುದು ಈ ಸಾರಿ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸೆಷನ್ನಿನ ಒಂದಿಷ್ಟು ಮಾಹಿತಿಗಳನ್ನು ನೀವಿಲ್ಲಿ ತಿಳ್ಕೊತೀರಾ. ಹಾಗೆ ರಿಸಲ್ಟ್ ಅಂತ ಬಂದಾಗ ತುಂಬ ಜನ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳಿ ತುಂಬ ಎಕ್ಸೈಟ್ಮೆಂಟ್ನಲ್ಲಿದ್ದೀರಿ. ಸೊ ಈಗ ಆಲ್ರೆಡಿ ಮಂಡೇ ಎಲ್ಲ ಒಂದು ನಲವತ್ತೊಂದು ವಿಷಯಗಳ ಪೈಕಿ ಕ್ವಶನ್ ಪೇಪರ್ನ ಕೆ ಇದವರು ಅಪ್ಲೋಡ್ ಮಾಡಿದ್ದಾರೆ. ಸೊ ಅವತ್ತೇ ಎಲ್ಲರೂ ಕೂಡ ರಿಸಲ್ಟ್ ಬಂದಿದೆ ಅಂತ ಕೂಡ ಭಾವಿಸಿದ್ರು. ಸೊ ಅದಾದಮೇಲೆ ಅದು ಕ್ವಶನ್ ಪೇಪರ್ ಓಪನ್ ಆದಮೇಲೆ ಗೊತ್ತಾಗಿದೆ, ಸೊ ಬರೀ ಕ್ವಶನ್ ಪೇಪರ್ ಮಾತ್ರ ಕೆ ಇದವರು ಅಪ್ಲೋಡ್ ಮಾಡಿದ್ದಾರೆ ಅಂತೇಳಿ. ಸೊ ಕೆ ಇದವರು ಕೂಡ ತುಂಬ ಪ್ರೊಸೆಸಿಂಗ್ನಲ್ಲಿದ್ದಾರೆ, ಎಲ್ಲ ವಿಷಯಗಳನ್ನು ತುಂಬ ಸ್ಪೀಡಾಗಿ ಈ ಸಾರಿ ಕೆ ಸೆಟ್ ಪ್ರೊಸೆಸ್ನ ಮುಗಿಸ್ತಿದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ, ಅಂದರೆ ಇದೇ ಒಂದು ವಾರದಲ್ಲಿ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಯಾವುದಕ್ಕೂ ಕೆ ಇದರ ವೆಬ್ಸೈಟ್ನ ಆವಾಗ ಆವಾಗ ಚೆಕ್ ಮಾಡ್ತಾಯಿರಿ. ಸೊ ರಿಸಲ್ಟ್ ಯಾವುದೇ ಹಂತದಲ್ಲಾದರೂ ಬರಬಹುದು. ಸೊ ಆ ಬಗ್ಗೆ ಯಾರಿಗೂ ಕೂಡ ಡೌಟ್ ಬೇಡ. ಸೊ ಕನ್ಫರ್ಮ್ ಈ ಒಂದು ವಾರದೊಳಗಡೆ ಕೆ ಸೆಟ್ ರಿಸಲ್ಟ್ ಬಂದೇ ಬರುತ್ತೆ. ಸೊ ಇನ್ನು ಕಟ್ ಆಫ್ ವಿಚಾರ ಅಂತ ಬಂದಾಗ ವಿಶೇಷವಾಗಿ ನಾನಿಲ್ಲಿ ಮೊದಲ ಒಂದು ವಿಷಯವನ್ನು ತೆಗೆದುಕೊಂಡಿದ್ದು ಕನ್ನಡ. ಸೊ ಕನ್ನಡ ಅಂತ ಬಂದಾಗ ಇಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಎಷ್ಟಿದೆ ಅಂತಂದರೆ ಒಂದು ನೂರ ಎಂಬತ್ತೆಂಟಿದೆ. ಸೊ ಇಲ್ಲಿ ಜಿ ಎಮ್ನಲ್ಲಿ ಎಷ್ಟು ಜನ ಎಷ್ಟು ಮಾರ್ಕ್ಸ್ ಬಂದರೆ ನಾವು ಈ ಸಾರಿ ಕ್ವಾಲಿಫೈ ಆಗ್ತೀವಿ ಅಂತಂದರೆ ನೂರ ಐವತ್ತರಿಂದ ನೂರ ಐವತ್ತಾರು, ನೂರ ಐವತ್ತರಿಂದ ನೂರ ಐವತ್ತಾರು. ಒ ಬಿ ಸಿ ಅಂತ ಬಂದಾಗ ನೂರ ನಲವತ್ತೆಂಟರಿಂದ ನೂರ ಐವತ್ತು, ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ನಲವತ್ತರಿಂದ ನೂರ ನಲವತ್ತೆರಡು. ಸೊ ಇದಿಷ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಲ್ಲಬಹುದಾದಂತಹ ಅಂದಾಜು ಕಟ್ ಆಫ್ ಮಾರ್ಕ್ಸ್ಗಳಾಗಿರ್ತವೆ. ಜಿ ಎಮ್ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಐವತ್ತಾರು, ಒ ಬಿ ಸಿ ಅಂತ ಬಂದಾಗ ನೂರ ನಲವತ್ತೆಂಟರಿಂದ ನೂರ ಐವತ್ತು, ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ನಲವತ್ತರಿಂದ ನೂರ ನಲವತ್ತೆರಡು. ಸೊ ಈ ಒಂದು ಅಂಕಗಳಲ್ಲಿ ಒಂದಿಷ್ಟು ಮಾರ್ಕ್ಸ್ ಕಡಿಮೆ ಆಗುವಂಥ ಸಾಧ್ಯತೆ ಇರಬೇ ಮತ್ತು ಇಲ್ಲ ಒಂದೆರಡು ಮಾರ್ಕ್ಸು ಹೆಚ್ಚಾಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಯಾವುದಕ್ಕೂ ಕೇಳಿದರು ಬಿಟ್ಟ ತಕ್ಷಣ ನಾವು ನೋಡಬಹುದು.
ಸೊ ನೆಕ್ಸ್ಟ್ ಸಬ್ಜೆಕ್ಟ್ ಯಾವುದಂದರೆ ಇಂಗ್ಲೀಷ್. ಸೊ ಇಂಗ್ಲೀಷ್ ಅಂತ ಬಂದಾಗ ಹೈಯೆಸ್ಟ್ ಮಾರ್ಕ್ಸ್ ಎಷ್ಟಿದೆ ಅಂದರೆ ಎರಡು ನೂರ ಮೂವತ್ತು ತೊಗೊಂಡಿದ್ದಾರೆ ಈ ಸಾರಿ. ಸೊ ಜಿ ಎಮ್ ಅಂತ ಬಂದಾಗ ನೂರ ಅರವತ್ತಾರಿಂದ ನೂರ ಎಪ್ಪತ್ತರವರೆಗೆ ಯಾರೆಲ್ಲ ಮಾರ್ಕ್ಸ್ ತೆಗೆದುಕೊಂಡಿದ್ದಾರಲ್ಲ, ಸೊ ಅವರೆಲ್ಲ ಜಿ ಎಮ್ನಲ್ಲಿ ಕ್ವಾಲಿಫೈ ಆಗುವಂಥ ಸಾಧ್ಯತೆ ಇದೆ. ಸೊ ಒ ಬಿ ಸಿ ಅಂತ ಬಂದಾಗ ನೂರ ಐವತ್ತೆಂಟರಿಂದ ನೂರ ಅರವತ್ತೆರಡರವರೆಗೂ ಈ ಸಾರಿ ಒ ಬಿ ಸಿಗೆ ಕಟ್ ಆಫ್ ನಿಲ್ಬೋದು. ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಐವತ್ತೆರಡು ನಿಲ್ಲುವಂಥ ಚಾನ್ಸಸ್ ಇದೆ. ಸೊ ಇಂಗ್ಲೀಷ್ ಅಂತ ಬಂದಾಗ ನೂರ ಅರವತ್ತಾರರಿಂದ ನೂರ ಎಪ್ಪತ್ತರವರೆಗೆ ಈ ಸಾರಿ ಜಿ ಎಮ್ನಲ್ಲಿ ನಿಲ್ಲಬಹುದು. ಒ ಬಿ ಸಿ ಅಂತ ಬಂದಾಗ ನೂರ ಐವತ್ತೆಂಟರಿಂದ ನೂರ ಐವತ್ತೆಂಟರಿಂದ ನೂರ ಅರವತ್ತೆರಡು, ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಐವತ್ತೆರಡು. ಹಾಗೆ ನೆಕ್ಸ್ಟ್ ಸಬ್ಜೆಕ್ಟ್ ಯಾವುದಂದರೆ ಇತಿಹಾಸ. ಸೊ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಹೈಯೆಸ್ಟ್ ಮಾರ್ಕ್ಸ್ ಎಷ್ಟಿದೆ ಅಂದರೆ ಈ ಸಾರಿ ನೂ ಎರಡು ನೂರ ಅರ ಇಪ್ಪತ್ತಾರಿದೆ, ಎರಡು ನೂರ ಇಪ್ಪತ್ತಾರು ಇತಿಹಾಸದ ಹೈಯೆಸ್ಟ್ ಮಾರ್ಕ್ಸ್ ಇದೆ. ಸೊ ಜಿ ಎಮ್ ಅಂತ ಬಂದಾಗ ನೂರ ಎಪ್ಪತ್ತೆರಡರಿಂದ ನೂರ ಎಪ್ಪತ್ತಾರರವರೆಗೆ ಈ ಸಾರಿ ಕಟ್ ಆಫ್ ನಿಲ್ಲುವಂಥ ಸಾಧ್ಯತೆ ಇದೆ. ನೂರ ಎಪ್ಪತ್ತೆರಡರಿಂದ ನೂರ ಎಪ್ಪತ್ತಾರರವರೆಗೆ ನಿಲ್ಲಬಹುದು. ಒ ಬಿ ಸಿ ಅಂತ ಬಂದಾಗ ಇಲ್ಲಿ ನೂರ ಅರವತ್ತ್ನಾಲ್ಕರಿಂದ ನೂರ ಅರವತ್ತೆಂಟು, ನೂರ ಅರವತ್ತ್ನಾಲ್ಕರಿಂದ ನೂರ ಅರವತ್ತೆಂಟರವರೆಗೆ ಒ ಬಿ ಸಿ ಸೆಲೆಕ್ಷನ್ ಆಗುವಂಥ ಸಾಧ್ಯತೆ ಇದೆ. ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ಐವತ್ತೆಂಟರಿಂದ ನೂರ ಅರವತ್ತು ನಿಲ್ಲುವಂಥ ಸಾಧ್ಯತೆ ಇದೆ, ನೂರ ಐವತ್ತೆಂಟರಿಂದ ನೂರ ಅರವತ್ತು. ಸೊ ಇದು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ಅಂದಾಜು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬರುವಂಥ ಸಬ್ಜೆಕ್ಟ್ ಯಾವುದಂದರೆ ಅರ್ಥಶಾಸ್ತ್ರ. ಸೊ ಅರ್ಥಶಾಸ್ತ್ರದಲ್ಲಿ ಈ ಸರಿ ಹೈಯೆಸ್ಟ್ ತೆಗೆದುಕೊಂಡಂಥ ಮಾರ್ಕ್ಸ್ ಎಷ್ಟಂದರೆ ಎರಡು ನೂರ ಹನ್ನೆರಡು. ಸೊ ಜಿ ಎಮ್ ಅಂತ ಬಂದಾಗ ನೂರ ಐವತ್ತಾರಿಂದ ನೂರ ಅರವತ್ತರವರೆಗೆ ಈ ಸಾರಿ ಜಿ ಎಮ್ ಕಟ್ ಆಫ್ ನಿಲ್ಲಬಹುದು ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ. ಸೊ ಒ ಬಿ ಸಿ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಐವತ್ತಾರು, ನೂರ ಐವತ್ತರಿಂದ ನೂರ ಐವತ್ತಾರರವರೆಗೆ ನಿಲ್ಬಹುದು. ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ನಲವತ್ತರಿಂದ ನೂರ ಐವತ್ತರವರೆಗೆ ನಿಲ್ಲುವಂಥ ಸಾಧ್ಯತೆ ಇದೆ. ಸೊ ಇದು ವಿಶೇಷವಾಗಿ ಎಕನಾಮಿಕ್ಸ್ ಸಬ್ಜೆಕ್ಟ್ ಸಂಬಂಧಪಟ್ಟಂತ ಹೇಳ್ತಿದ್ದೀನಿ. ಸೊ ಒಟ್ಟು ಜಿ ಎಮ್ನಲ್ಲಿ ನೂರ ಐವತ್ತಾರರಿಂದ ನೂರ ಅರವತ್ತು, ಒ ಬಿ ಸಿ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಐವತ್ತಾರು, ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ನಲವತ್ತರಿಂದ ನೂರ ಐವತ್ತರವರೆಗೆ. ಹಾಗೆ ಮುಂದಿನ ಸಬ್ಜೆಕ್ಟ್ ಯಾವುದಂದರೆ ರಾಜ್ಯಶಾಸ್ತ್ರ, ಅಂದರೆ ಪೊಲಿಟಿಕಲ್ ಸೈನ್ಸ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹೈಯೆಸ್ಟ್ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದಾರೆ ಅಂದರೆ ಈ ಸಾರಿ ಎರಡು ನೂರ ಹದಿನೆಂಟು. ಸೊ ಎರಡು ನೂರ ಹದಿನೆಂಟು ತೊಗೊಂಡಿದ್ದಾರೆ. ಸೊ ಇಲ್ಲಿ ಜಿ ಎಮ್ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಐವತ್ತಾರರವರೆಗೆ ಎಕ್ಸ್ಪೆಕ್ಟ್ ಮಾಡಬಹುದು, ನೂರ ಐವತ್ತರಿಂದ ನೂರ ಐವತ್ತಾರು. ಒ ಬಿ ಸಿ ಅಂತ ಬಂದಾಗ ನೂರ ನಲವತ್ತಾರರಿಂದ ನೂರ ಐವತ್ತರವರೆಗೆ ನಿಲ್ಲಬಹುದು. ಒ ಬಿ ಸಿ ನೂರ ನಲವತ್ತಾರರಿಂದ ನೂರ ಐವತ್ತು ಬಂದಾಗ, ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ನಲವತ್ತರಿಂದ ನೂರ ನಲವತ್ತ್ನಾಲ್ಕರವರೆಗೆ ನಿಲ್ಲುವಂತಹ ಸಾಧ್ಯತೆ ಇದೆ. ಸೊ ಇದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ನೂರ ಐವತ್ತರಿಂದ ನೂರ ಐವತ್ತಾರು ಜಿ ಎಮ್ನಲ್ಲಿ, ಒ ಬಿ ಸಿ ಅಂತ ಬಂದಾಗ ನೂರ ನಲವತ್ತಾರರಿಂದ ನೂರ ಐವತ್ತು, ಎಸ್ ಸಿ ಎಸ್ ಟಿ ಅಂತ ಬಂದಾಗ ನೂರ ನಲವತ್ತರಿಂದ ನೂರ ನಲವತ್ತ್ನಾಲ್ಕು.
ಸೊ ಇದು ಒಂದು ಅಂದಾಜು ಪ್ರಕ್ರಿಯೆಯನ್ನು ನಾವಿಲ್ಲಿ ನೋಡ್ತಿದ್ದೀವಿ. ಯಾಕೆಂದರೆ ತುಂಬ ಜನ ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸೋದ್ರಿಂದ ನಿಮ್ಮ ಒಂದು ಎಕ್ಸೈಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಈ ಒಂದು ಸೆಷನ್ ಮಾಡಿರೋದಷ್ಟೇ. ಸೊ ನೋಡೋಣ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಒಂದು ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಬರುವಂಥ ಸಾಧ್ಯತೆ ಇದೆ. ಸೊ ಯಾವುದಕ್ಕೂ ಪದೇ ಪದೇ ವೆಬ್ಸೈಟ್ ಚೆಕ್ ಮಾಡ್ತಾಯಿರಿ. ಸೊ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪ್ರತಿನಿತ್ಯವೂ ಕೂಡ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತುಂಬ ಪರೀಕ್ಷೆಗೆ ಅನುಕೂಲಕರವಾದ ಮಾಹಿತಿಗಳನ್ನು ನಾವಲ್ಲಿ ಕಳಿಸ್ತಿರ್ತೇವೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಒಂದು ಸೆಷನನ್ನು ವಿಶೇಷವಾದಂಥ ಮಾಹಿತಿ. ಸೊ ಮುಂದಿನ ಸೆಷನಲ್ಲಿ ನಾನು ಇನ್ನಷ್ಟು ವಿಶೇಷವಾದಂಥ ಮಾಹಿತಿ ಜೊತೆಗೆ ಬರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.